ಓಂ ಹ್ರೀಂ ಭೈರವಿ ಕ್ಲಾಂ ಹ್ರೀಂ ಸ್ವಾಹ. ನಮಸ್ಕಾರ. ರಾಶಿ ಭವಿಷ್ಯ ಹೇಳೋದಕ್ಕಿಂತ ಮುಂಚೆ ಕೆಲವು ವಿಷಯಗಳನ್ನು ನಾವು ಅರ್ಥ ಮಾಡ್ಕೋಬೇಕು. ಮೊದಲನೇದಾಗಿ, ನೀವೊಬ್ಬರು ಜ್ಯೋತಿಷರ ಹತ್ರ ಹೋಗ್ತೀರಾ, ನಿಮ್ಮ ಜಾತಕವನ್ನು ತೋರಿಸ್ತೀರಾ, ಅವ್ರು ಹೇಳ್ತಾರೆ ಕಾಳಸರ್ಪ ದೋಷ ಇದೆ ನಿಮಗೆ ಅಂತೇಳಿ. ಯಾವ ಗ್ರಂಥದಲ್ಲೂ ಕೂಡ ಕಾಳಸರ್ಪದ ದೋಷದ ಬಗ್ಗೆ ಉಲ್ಲೇಖ ಇಲ್ಲ. ಮತ್ತು ಯಾಕೆ ಕಾಳಸರ್ಪ ದೋಷ ಇದ್ದಂಥವ್ರು ಬಹಳ ಇಂಪ್ರೂವ್ಮೆಂಟ್ ಆಗಿದ್ದಾರೆ. ಸಚಿನ್ ತೆಂಡೂಲ್ಕರ್ ಕೂಡ ಇದೆ ಕಾಳಸರ್ಪ ದೋಷ. ಇದ್ರ ಬಗ್ಗೆ ಯಾವ ಪುಸ್ತಕದಲ್ಲೂ ಇಲ್ಲ. ಮತ್ತೆ ಹೇಗೆ ಜ್ಯೋತಿಷರು ಹೇಳ್ತಾ ಇದ್ದಾರೆ? ಹಾಗೆಯೇ ನೀವು ಕೆಲವು ದೋಷಗಳ ಬಗ್ಗೆ ಯಾವುದೇ ಗ್ರಂಥಗಳ ಉಲ್ಲೇಖ ಇಲ್ಲ ಅಂದ್ರೂ ಕೂಡ ಸುಮ್ಮನೆ ಭಯ ಪಡಿಸ್ತಾರೆ. ನೀವು ಕೆ.ಎನ್. ರಾವ್ ಅವರ ಒಂದು ರಿಸರ್ಚ್ ಪುಸ್ತಕ ಕಾಳಸರ್ಪ ದೋಷದ ಬಗ್ಗೆ ಹೋದರೆ ಅದರಲ್ಲಿ ಎಲ್ಲ ರಿಸರ್ಚ್ ಇದೆ. ಅದರ ಸಕ್ಸಸ್ಫುಲ್ ಆದಂಥವ್ರದ್ದು ಎಲ್ಲ ಥರದ ಒಂದು ರಿಸರ್ಚ್ ಅಂದರೆ ಇದು ಪ್ರಕಾರವಾಗಿ ಬರ್ತ್ ಚಾರ್ಟ್ ಪ್ರಕಾರವಾಗಿ ಕೊಟ್ಟಿದ್ದಾರೆ. ಸಕ್ಸಸ್ ಆದವರು, ಕಾಳಸರ್ಪ ದೋಷ ಇದ್ದಂಥವ್ರು. ಸೊ ಇದು ಸುಮ್ಮನೆ ಭಯಪಡಿಸುವಂಥದ್ದು. ಹೀಗೆ ಜಾತಕವನ್ನು ನೋಡೋ ವಿಧಾನ ಅದಲ್ಲ. ಜಾತಕವನ್ನು <clears throat> first ನಿಮ್ಮ ಲಗ್ನ ಯಾವುದು ಅಂತ ಕಂಡುಹಿಡಿಬೇಕು. ಬರ್ತ್ ಟೈಮ್ ಮಿಸ್ಟೇಕ್ ಆಗಿರುತ್ತೆ, ಅದನ್ನು ತಿದ್ದಬೇಕು. ನಿಮ್ಮ ಲಗ್ನವನ್ನು ಕಂಡುಹಿಡಿಯೋದಕ್ಕೆ ನಿಮ್ಮ ಜೀವನದಲ್ಲಿ ನಡೆದಿರೋ ಹಳೆಯ ಘಟನೆಗಳನ್ನು ಕೆಲವು ನೋಡಿ ಅನಂತರ ನಿಮ್ಮ ಲಗ್ನವನ್ನು ತಿದ್ದಿ, <clears throat> ಲಗ್ನದಿಂದ, ಪಾದ ಲಗ್ನದಿಂದ, ಉಪಪಾದ ಲಗ್ನದಿಂದ, ಚಂದ್ರ ಲಗ್ನದಿಂದ, ಸೂರ್ಯ ಲಗ್ನದಿಂದ ಎಲ್ಲ ನೋಡಬೇಕು. ವಿಂಶೋತ್ತರಿ ದಶೆಯನ್ನು, ಚರದಶೆಯನ್ನು, <clears throat> ಬೇರೆ ಬೇರೆ ದಶೆಗಳು, ಕಂಡೀಷನಲ್ ದಶೆ ಅಂತ ಬರುತ್ತೆ. ಎಲ್ರಿಗೂ ವಿಂಶೋತ್ತರ ದಶೆ ಅಪ್ಲಿಕೇಬಲ್ ಆಗಲ್ಲ. ಎಲ್ಲ ಮಾಡಿ ನಾವು ಭವಿಷ್ಯವನ್ನು ಹೇಳಬೇಕು. ಆಮೇಲೆ ಪರಿಹಾರಕ್ಕೆ ಬಂದಾಗ ಪರಿಹಾರದಲ್ಲಿ ಬಂದು ಯಾವುದೋ ದೊಡ್ಡ ದೊಡ್ಡ gem stones, numerology, tarot card ಇದು ಯಾವುದೂ ಇಲ್ಲ. ಅದೇ ಥರ ವಾಸ್ತುವಿನ ಒಂದು ವೈಜ್ಞಾನಿಕತೆ ಹೋಗಿ ಅದರಲ್ಲೂ ಏನೇನೋ ಪರಿಹಾರಗಳು ಬಂದು ಸೇರ್ಕೊಂಡಿದೆ, ಅವಲ್ಲ. ಮಂತ್ರಜಪ ದಾನಗಳಿಗೆ ಮೊದಲ ಪ್ರಾಧಾನ್ಯತೆ. ಅದನ್ನು ನೀವು ಕೂಡ ಮಾಡ್ಬೋದು. ಇದನ್ನು ಯಾರೋ ಒಬ್ಬರು ಬಂದು ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಮಂತ್ರಜಪವನ್ನು ನೀವೇ ಮಾಡ್ಬೋದು. ಅದರ ನಂತರದಲ್ಲಿ ಜ್ಯೋತಿಷ್ಯನೇ ಇಲ್ಲ ಅಂತ ಕೆಲವರು ಹೇಳ್ತಾರೆ, ಗ್ರಹಗಳೆಲ್ಲ ಇಲ್ಲ ಅಂತ ಹೇಳ್ತಾರೆ. ಈ ಬಗೆಯಲ್ಲಿ ನಾವು ನೋಡಿದ್ರೆ ಸೂರ್ಯ ಕೂಡ ಒಂದು ಗ್ರಹ. ಆ ಗ್ರಹದ ಇನ್ಫ್ಲುಯೆನ್ಸು ನಮ್ಮಲ್ಲಿ ಹೇಗಾಗುತ್ತೆ ಅನ್ನೋದು ನೀವು ಗೂಗಲ್ ಮಾಡಿ ನೋಡಿ. ಸೈಕಲಾಜಿಕಲ್ ಆಗಿ ಅಥವಾ ಫಿಸಿಕಲ್ ಆಗಿ ನಿಮ್ಮ ದೇಹದ ಮೇಲೆ, ನಿಮ್ಮ ಮನಸ್ಸಿನ ಮೇಲೆ ಸೂರ್ಯ ಹೇಗೆ ಪರಿಣಾಮ ಬೀರ್ತಾನೆ ಅಂತ ನೋಡಿ. ಆವಾಗ ನಿಮಗೆ ಗೊತ್ತಾಗುತ್ತೆ ಬೇರೆ ಗ್ರಹಗಳು, ನವಗ್ರಹಗಳ ಒಂದೇ ಗ್ರಹದ ಪರಿಣಾಮ ಇಷ್ಟಿರುವಾಗ ನವಗ್ರಹಗಳ ಪರಿಣಾಮ ಹೇಗೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೈಂಟಿಫಿಕ್ ಆಗಿ ಈ ಮುಂದೊಂದು ದಿನ ಇದರ ಪರಿಣಾಮಗಳು ನಮ್ಮ ಮೇಲೆ ಗೊತ್ತಾಗುತ್ತೆ. ಸೊ ಅದನ್ನು ಜಾಸ್ತಿ ದಿನ ಏನಿಲ್ಲ. ಹಾಗೆ ಜ್ಯೋತಿಷ್ಯವನ್ನು ನಾವು ವಿಡಂಬನೆ ಮಾಡೋದಕ್ಕಿಂತ ಮುಂಚೆ ಬಹಳ ವೈಜ್ಞಾನಿಕವಾಗಿ ಯೋಚನೆ ಮಾಡಬೇಕಾಗುತ್ತೆ. ಕುಂಭರಾಶಿಗೆ ಸಂಬಂಧಪಟ್ಟಂತೆ ಈ ವರ್ಷದ ಕೊನೆಯ ತಿಂಗಳಾದಂತಹ ಈ ಡಿಸೆಂಬರ್ ತಿಂಗಳ ಒಂದು ರಾಶಿ ಭವಿಷ್ಯವನ್ನು ನಾವು ನೋಡೋದಾದರೆ ಹಲವಾರು ವಿಚಾರಗಳನ್ನು ಹೇಳ್ಬೋದು. ಬಟ್ ರಾಶಿಯಲ್ಲಿ ರಾಹು ಇರುವಂಥದ್ದು ಬಹಳಷ್ಟು ವಿಚಾರಗಳನ್ನು ನಾವು ಗಮನಿಸಬೇಕು, ಕೇರ್ಫುಲ್ ಆಗಿರಬೇಕಾಗುತ್ತೆ. ಒಂದು, ರಾಶಿಯಲ್ಲಿರುವಂಥ ರಾಹು ಸಪ್ತಮ ಭಾವನ ನೋಡುತ್ತೆ. ಸಪ್ತಮ ಭಾವ ಅಂದರೆ ಮದುವೆ, ನಿಮ್ಮ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸು, ನಿಮ್ಮ ಸೋಷಿಯಲ್ ಮೀಡಿಯಾ, ಇವೆಲ್ಲ ಉತ್ತರ ಕಾಲಾಮೃತ ಗ್ರಂಥದಲ್ಲಿದೆ. ಎಲ್ಲದೂ ಕೂಡ ನಾವು ರೀಇಂಟರ್ಪ್ರಿಟ್ ಮಾಡಿದ್ರೆ ಈ ಟೈಮಿಗೆ ಅದೆಲ್ಲ ಕಾಣುತ್ತೆ. ಒಂದು ಸೋಷಿಯಲ್ ಮೀಡಿಯಾ ಅಂದರೆ ನಿಮಗೆ ಯಾರು ಕೆಟ್ಟದಾಗಿ ಕಾಮೆಂಟ್ ಮಾಡಿ ಇನ್ನೊಂದು ಮಾಡಿ ನಿಮಗೆ ನೋವು ಉಂಟು ಮಾಡ್ಬೋದು. ಮ್ಯಾರಿಟಲ್ ಲೈಫ್, ನಿಮ್ಮ ಸ್ಪೌಸ್, ನಿಮ್ಮ ಲೈಫ್ ಪಾರ್ಟ್ನರ್ ಜೊತೆ ನಿಮಗೆ ಕಿರಿಕಿರಿ ಉಂಟಾಗ್ಬೋದು.
ನಿಮ್ಮ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಏನಿರ್ತದೆ, ನಿಮ್ಮ ಪಾರ್ಟ್ನರ್ ಅವ್ರ ಜೊತೆ ಅನೇಕವಾಗಿರುವಂಥ ಕಿರಿಕಿರಿಗಳನ್ನು ನೀವು ಅನುಭವಿಸ್ಬೇಕಾಗ್ಬೋದು. ನೋಡಿ, ನಾವು ಮದುವೆಗೆ ಮ್ಯಾಚ್ ಮೇಕಿಂಗ್ ನೋಡಿದ್ವಿ, ಬಟ್ ಬಿಸ್ನೆಸ್ಸಲ್ಲಿ ಮ್ಯಾಚಿಂಗ್ ಏನು ನೋಡೋದಿಲ್ಲ. ಆ ಪಾರ್ಟ್ನರ್ ಎಂಥವನು, ಅವನು ಮೋಸಗಾರನ ಏನು ಅಂತ ಜಾತಕ ನೋಡಿದ ಗ್ಲ್ಯಾನ್ಸಲ್ಲಿ ಹೇಳ್ಬಿಡ್ಬೋದು. ಅದನ್ನ ಯಾರೂ ಮಾಡೋದೇ ಇಲ್ಲ. ಜ್ಯೋತಿಷ್ಯನ ನಾವು ಬಹಳ ಎಫೆಕ್ಟಿವ್ ಆಗಿ ನಮ್ಮ ಸಕ್ಸಸ್ಗೆ ನಾವು ಉಪಯೋಗಿಸ್ಕೊಳ್ತಾನೆ ಇಲ್ಲ. ಇದು ಮೂಢನಂಬಿಕೆ ಅಂತೇಳಿ ನಾವು ಪಕ್ಕಕ್ಕೆ ಇಟ್ಟಿದ್ದೀವಿ. ಯಾಕೆ ಹಿಂಗಾಗತ್ತೆ ಅಂತಂದರೆ, ಎಂತೆಂಥ ಪೂಜೆಗಳು ಹೇಳೋಂಥ ಜ್ಯೋತಿಷರು ನಿಮ್ಮ ಜೀವನದಲ್ಲಿ ನಡೆಯೋ ಘಟನೆಗಳು ಒಂದು ಹೇಳಲ್ಲ, ನಿಮ್ಮ ಅಟ್ಲೀಸ್ಟ್ ನಿಮ್ಮ ಸೈಕಾಲಜಿಕಲ್ ಇಂಡಿಕೇಶನ್ಸ್ ಹೇಳಲ್ಲ. ಈ ಒಂದು ಹಸ್ತವನ್ನು ತೆಗೆದುಕೊಂಡ್ರೆ ಇದೊಂದು ಕಿರುಬೆರಳಿನ ಒಂದು ಲೆಂತ್ ಮೇಲೆ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ತುಂಬ ವಿಷಯ ಹೇಳ್ಬೋದು. ಒಂದು ವೇಳೆ ಇದು ಕ್ರೂಕ್ಡ್ ಫಿಂಗರ್ ಆಗಿದ್ರೆ ತುಂಬ ವಿಷಯಗಳು ಹೇಳ್ಬೋದು. ಲೆಂತ್ ಮೇಲೆ ನಿಮ್ಗೆ ತುಂಬ ವಿಷಯಗಳು ಇಷ್ಟು ಇಷ್ಟು ಸೈಂಟಿಫಿಕ್ ಆಗಿದೆ ಜ್ಯೋತಿಷ್ಯ, ಅದನ್ನು ಯಾರು ಕೂಡ ಉಪಯೋಗಿಸ್ಕೊತಾನೆ ಇಲ್ಲ. ಸೊ ಹಂಗಾಗಿ ಕುಂಭರಾಶಿಯಲ್ಲಿ ವಿವಾಹದಲ್ಲಿ ಸಮಸ್ಯೆ, ಪಾರ್ಟ್ನರ್ಶಿಪ್ಪಲ್ಲಿ ಸಮಸ್ಯೆ, ಪ್ರೀತಿಯಲ್ಲಿ ಸಮಸ್ಯೆಗಳು ಬರುತ್ತೆ. ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ. ಆಮೇಲೆ ಬಿಸ್ನೆಸ್ ಮಾಡೋದಕ್ಕೆ ಭಾಳ ಸುಸಮಯ. ಈ ಒಂದು ಬಿಸ್ನೆಸ್ ಥಾಟ್ ನಿಮ್ಮ ತಲೆಗೆ ಬಂದಿದೆ, ಅದು ಎಕ್ಸಿಕ್ಯೂಟ್ ಮಾಡಬೇಕು. ಕಾರ್ಯರೂಪಕ್ಕೆ ತರೋದಕ್ಕೆ ಸರಿಯಾಗಿರುವಂತಹ ಸಮಯ ನಿಮಗೆ ಈ ತಿಂಗಳು ಬಹಳ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಇನ್ವೆಸ್ಟ್ಮೆಂಟ್ಗಳು ಮಾಡಿ ಲಾಭ ಬರುವಂಥ ಸಾಧ್ಯತೆ ಇರುತ್ತೆ, ಬಟ್ ಸಡನ್ ಗೇನ್ಸ್ ಇರಲ್ಲ. ಎಕ್ಸಿಕ್ಯೂಟ್ ಮಾಡ್ತೀರಾ, ವೆಯ್ಟ್ ಮಾಡಬೇಕಾಗುತ್ತೆ. ಯಾಕೆ ಎರಡನೇ ಮೇಲೆ ಶನಿ ಬದಲಾವಣೆ ಆಗಬೇಕು. ಸಾಡೆ ಸಾತಿ ಅಂತ ನಾನು ಭಯಪಡಿಸಲ್ಲ ಯಾರಿಗೂ. ಸಾಡೆ ಸಾತಿಗೆ ಭಯ ಪಡೋಕ್ಕಿಂತ ಮುಂಚೆ ತುಂಬ ಕ್ರೈಟೀರಿಯಾಗಳಲ್ಲಿ ಅದು ಪಾಸ್ ಆಗಬೇಕು. ಹೆಂಗೆ ಅಷ್ಟಕ ವರ್ಗದಲ್ಲಿ ಪಾಯಿಂಟ್ಸ್ ಇರಬೇಕು, ಇರಬಾರ್ದು. ಶನಿ ದಶೆ ನಡೀತಾ ಇರಬೇಕು, ಮಲ್ಟಿಪಲ್. ಆವಾಗ ಒಂದು 10% ಅದರ ಆಸ್ಪೆಕ್ಟ್ ತೊಗೊಳ್ಳಿ. ಅದು ಬಿಟ್ಟು ಸುಮ್ಮನೆ ಸಾಡೆ ಸಾತಿ ಅಂತ ಎಲ್ಲರೂ ಎದುರಿಸಿ ಒಂದು ದೊಡ್ಡ ದೊಡ್ಡ ಪೂಜೆಗಳು ಹೇಳಿ ನಾವು ಶ್ರೀಮಂತರಾಗಬೇಕು ಅನ್ನೋ ಆಸೆ ನಮ್ಮ BAIRAVI ASTROದಲ್ಲಿ ಮಾಡಿರುವಂಥ ನಮಗೆ ಯಾವುದೇ ಆಸಕ್ತಿ ಇಲ್ಲ. ಜನಗಳಿಗೆ ನಿಜವಾದ ಜ್ಯೋತಿಷ್ಯದ ಒಂದು ಅನುಭವ ಕೊಡಬೇಕು ಅನ್ನೋದೇ ನಮ್ಮ ಆಸೆ. ಸೊ ಇಷ್ಟು ವಿಚಾರಗಳು ಕುಂಭರಾಶಿಗೆ ಸಂಬಂಧಪಟ್ಟಂತೆ ಇದೆ. ನಮಸ್ಕಾರ.